ಶರಣಾರ್ಥಿಯನ್ನು ಸಲ್ಲಿಸುತ್ತ ಹಾ
ಈಗಾಗಲೇ ನಮ್ಮ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ನಮ್ಮ ಪಿಂಟು ಅಣ್ಣರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡಿ ಇವತ್ತು ಅತಿವ್ರತ ಮತ್ತು ಪತಿವ್ರತ ನಮ್ಮ ಕಮಿಟಿ ಅವರು ಹಾಕಿಕೊಟ್ಟಿರ್ತಕ್ಕಂಥ ಎರಡೂ ಏನಪ್ಪಾ ಅಂತ ಕೇಳಿದ ವಿಷಯಗಳನ್ನ ಇಟ್ಟು ಒಂದು ನಮ್ಮ ಪಾಲಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಶಂಕರಣ್ಣವರು ಕೂಡ ಪತಿವ್ರತ ಧರ್ಮದ ಪಾರ್ಟಿ ಹಿಡ್ಕೊಂಡು ಆಚ ಕಡೆ ನಮ್ಮ ಪಿಂಟೋನವರಾಗಿರ್ತಕ್ಕಂಥ ಅತಿವ್ರತ ಧರ್ಮದ ಪಾರ್ಟಿಯನ್ನು ಅವ್ರು ಹಿಡ್ಕೊಂಡಾರ.
ಹಾ ಮಾತಾಡಿ ಹಾ ಮಾರ್ಗದಲ್ಲಿ ಇಟ್ಟು ಹಾ ಹೌದು ಹೌದೌದೌದು.
ಹೌದಿಲ್ಲ?
ಹಾ
ಆದ್ರೂ ನಮ್ಮ ಪಿಂಟೋನ ಅಭಿಲಾಷೆ ಒಂದದ.
ಏನೈತ್ರಿಪ್ಪ?
ಇವತ್ತು ಶಂಕರಣ್ಣ ಏನೇ ಮಾತಾಡಿದ್ರು ಸಹಿತ ನಮ್ಮ ತಂಗಿ ಆಗಿರ್ತಕ್ಕಂಥ ಬಸಮ್ಮ ನೀನು ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ಯಾರ ಅವ್ರು.
ಸಹಿತ ಹೌದೌದೌದು.
ಹೌದಿಲ್ಲ?
ಹಾ
ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಮಾತಾಡ್ಬೇಕಾಗ್ತದ.
ಹೌದು.
ಯಾಕಂತ ಕೇಳಿದ್ರ ಆ ನಡಬಾರಕ ಕರಡಿ ಬಿಟ್ಟಂಗ ಆಗುದು ಬೇಡ.
ಯಾಕ್ರಿಪ್ಪ? ಹಾ ಸುದ್ದಿ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನು ಹಾಕಿ ಸಲುಹಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜ್ಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಯ ಪಾಕಿಯ ಪಟ್ಟಣದಲ್ಲಿ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಘೋಷಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಧರ್ಮ ದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕಮಾಯಕನ ತಮ್ಮನಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದಲ್ಲಿ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತ ಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ನೆನೆಸಿ ಹುಲಜಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತರನ್ನು ಧರೆಗಳಿಸಿಕೊಂಡು ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆ ದೇವರಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದಲ್ಲಿ ಎಂಬಾಗಿ ಬಂದು ನೆಲೆಸಿ ಬಂದ ಭಕ್ತರ ಬಂಧನವನ್ನು ಬಿಡಿಸಿ ಬೇಡದವರಿಗೆ ಬೇಕಾದ ಕೊಟ್ಟಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಂಚಲಿಯ ಮಠದಲ್ಲಿ ಹಿಂಬಾಗಿ ಬಂದು ನೆಲೆಸಿ ಕೆಟ್ಟ ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ನನ್ನ ಮ್ಯಾಡಿಗೆ ಗುರುವಾಗಿ ನನ್ನ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿವನಗಿ ಗ್ರಾಮದಲ್ಲಿ ಸಾಹಿತ್ಯದ ಸಾರ್ವಭೌಮ ಎನಿಸಿಕೊಂಡಿರ್ತಕ್ಕಂಥ ಸಾವಿರಾರು ಮೇರೆಗೆ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂಥ ಶಿವರಾಯ ಗುರುಗಳ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಲಕ್ಷ ಯಾರಿಪ್ಪ? ಸಲ್ಲಿಸುತ್ತ ಹೌದೌದು ಹುಟ್ಟಿ ಬಂದಿರತಕ್ಕಂತಹ ಹಾ ಹುಟ್ಟಿ ಬಂದಿರತಕ್ಕಂತಹ ಹೌದೌದು ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಅಳಿಯ ಹೌದೌದು ಹಾ ಟೋಟಲ್ ಗೈದು ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಜನಿಸಿ ಬಂದು ಹೌದೌದು ಇಟ್ಟುಕೊಂಡು ಹಾ ಹಾ ಯಾರಿಪ್ಪ? ಹಾ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹಾ ಹೌದು ಹಾ ಹಾ ಸಲ್ಲಿಸುತ್ತ ಇವ್ರು ಯಾರಿಪ್ಪ? ನೆಲೆಸಿ ಹೌದು ಹೌದು ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹಾ ಹಾ ಹೌದೌದು ನಮನಗಳನ್ನ ಸಲ್ಲಿಸುತ್ತ
ಇವತ್ತಿನ ದಿವಸ ಸರಜೋಡಿ ಹಾಡುವಂತ ಒಂದು ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು ನಮ್ಮ ಸಂಗಾಟ ಹಾಡ್ಲಿಕ್ಕೆ ಬಂದರ ಪಿಂಟು ಅಣ್ಣನ ಸಂಘಕ್ಕೂ ಕೂಡ ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಹಾಡವನ್ನ ಕೇಳಬೇಕಂತಲೇ ಬಹಳ ಆತುರತೆಯಿಂದ ಬಂದ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದ್ರಿಗಾಯ್ತು, ಇಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದವರಿಗೂ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ಕೂಡ ನನ್ನ ಪರವಾಗಿ ನನ್ನ ಮೇಲಿನ ಪರವಾಗಿ ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಹಾ ಹೌದೌದೌದು ಹಾ ಸಲ್ಲಿಸುತ್ತ ಯಾರಿಪ್ಪ ಆಯ್ತು. ಹಾ ಹಾ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತ ಹಾ
ಈಗಾಗಲೇ ನಮ್ಮ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ನಮ್ಮ ಪಿಂಟು ಅಣ್ಣರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡಿ ಇವತ್ತು ಅತಿವ್ರತ ಮತ್ತು ಪತಿವ್ರತ ನಮ್ಮ ಕಮಿಟಿ ಅವರು ಹಾಕಿಕೊಟ್ಟಿರ್ತಕ್ಕಂಥ ಎರಡೂ ಏನಪ್ಪಾ ಅಂತ ಕೇಳಿದ ವಿಷಯಗಳನ್ನ ಇಟ್ಟು ಒಂದು ನಮ್ಮ ಪಾಲಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಶಂಕರಣ್ಣವರು ಕೂಡ ಪತಿವ್ರತ ಧರ್ಮದ ಪಾರ್ಟಿ ಹಿಡ್ಕೊಂಡು ಆಚ ಕಡೆ ನಮ್ಮ ಪಿಂಟೋನವರಾಗಿರ್ತಕ್ಕಂಥ ಅತಿವ್ರತ ಧರ್ಮದ ಪಾರ್ಟಿಯನ್ನು ಅವ್ರು ಹಿಡ್ಕೊಂಡಾರ.
ಹಾ ಮಾತಾಡಿ ಹಾ ಮಾರ್ಗದಲ್ಲಿ ಇಟ್ಟು ಹಾ ಹೌದು ಹೌದೌದೌದೌದು ಹಾ
ಹೌದಿಲ್ಲ? ಆದ್ರೂ ನಮ್ಮ ಪಿಂಟೋನ ಅಭಿಲಾಷೆ ಒಂದದ.
ಏನೈತ್ರಿಪ್ಪ
ಇವತ್ತು ಶಂಕರಣ್ಣ ಏನೇ ಮಾತಾಡಿದ್ರು ಸಹಿತ ನಮ್ಮ ತಂಗಿ ಆಗಿರ್ತಕ್ಕಂಥ ಬಸಮ್ಮ ನೀನು ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳ್ಯಾರ ಅವ್ರು.
ಸಹಿತ ಹೌದೌದೌದು ಹಾ
ಹೌದಿಲ್ಲ? ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಮಾತಾಡ್ಬೇಕಾಗ್ತದ.
ಹೌದು.
ಯಾಕಂತ ಕೇಳಿದ್ರ ಆ ನಡಬಾರಕ ಕರಡಿ ಬಿಟ್ಟಂಗ ಆಗೋದು ಬೇಡ, ಆ ಶಿವಪೂಜೆ ಕರಡಿ ಬಿಟ್ಟಂಗ ಆಗೋದು ಬೇಡ ತಿಳ್ಕೊಂಡು ನಾ ಸುಮ್ಮಿದ್ದೆ.
ಯಾಕ್ರಿಪ್ಪ? ಹಾ ಶಿವಪೂಜಾಗ ಹೌದು
ಆದ್ರೂ ಅಣ್ಣವ್ರು ಪಿಂಟೋನವ್ರು ಮಾತಾಡ್ರಿ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದು.
ಯಾಕಂದ್ರ ಮೊನ್ನೆ ಮೊನ್ನೆ ಯಾವ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕ ಆ ಬೋಳೆಗಾಂವ್ ಗ್ರಾಮಕ್ಕ ಇದೇ ಅಣ್ಣವ್ರಿಗೆ ನಮಗ ಕಾರ್ಯಕ್ರಮ ನಡೀತು.
ಹಾ ಹಾ ಹೌದು ಹೌದು.
ಅಲ್ಲಿ ಸ್ವಲ್ಪ ಕ ಏನಪ್ಪಾ ಅಂತ ವಿಷಯಗಳ ಆ ಟೈಮ್ ಆದ ಕಾರಣ ನಮ್ದು ಬೇರೆ ಕಡೆ ಕಾರ್ಯಕ್ರಮ ಇತ್ತು, ಸ್ವಲ್ಪ ಅರ್ಧಕ್ಕ ವಿಷಯಗಳು ನಿಂತಾವಲ್ಲಿ.
ಹಾ ಹೌದು. ನಿಂತಾವ್ ನಿಂತಾವ್.
ಹೌದಲ್ಲ?
ಹಾ
ಮುಂದಿನ ಟೇಜಕ್ಕೆ ಬರ್ಬೇಕಾದ್ರೆ ತಂಗಿ ನಾ ಕೇಳಿದ ಪ್ರಶ್ನೆ ಉತ್ತರ ನೀ ಹೇಳತ್ತ ಅಣ್ಣ ಹೇಳ್ಯಾನ.
ಹಾ ಹೌದು.
ನಾ ಕೇಳಿದ ಪ್ರಶ್ನೆಗೆ ಅಣ್ಣ ನೀ ಮುಂದಿನ ಮುಂದಿನ ಟೇಜಕ್ಕೆ ಬರ್ಬೇಕಾರ ನೀ ಉತ್ತರ ಹೇಳತ್ತ ಅಣ್ಣಾಗ ಹಿಂದಿನ ಇಂಡಿ ತಾಲೂಕದ ಚಾಲೆಂಜ್ ಹಾಕಿ ಬಂದೀವಿ.
ಬರ್ಬೇಕಾದ್ರ ಹೌದೌದೌದು.
ಹೌದಲ್ಲ?
ಹಾ
ಅದಕ್ಕೆ ಅಣ್ಣ ಇವತ್ತಿನ ದಿವಸ ಮಾತಾಡಂತಕ್ಕಂಥ ಮಾತು ಹೇಳಕತ್ತಾರ.
ಹೌದು
ಬಹಳ ಸಂತೋಷದ ಮಾತೈತಿ ಸಿದ್ದಪ್ಪಣ್ಣ.
ಹೌದೌದೌದು.
ಜ್ಞಾನಿಗಳು ಒಂದು ಮಾತಿನೊಳಗೊಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರ ಜ್ಞಾನಿಗಳ ಮಾತಿನಾಗ ಒಂದು ಮಾತ?
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದ್ರು ಅವರು.
ಹಾ ಹಾ ಹೌದೌದೌದೌದು. ಕೋತಿಯಾಗಿ ಈ ಗಿಡದಿಂದ ಆ ಗಿಡ, ಆ ಗಿಡದಿಂದ ಈ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಪ್ಪ ಅಂತ ಕೇಳಿದ್ರ ನಾವು ನೀವು ಎಲ್ಲರೂ ಎಂಬತ್ತು ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಕೊನೆಯದಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಭೂಮಿಯ ಮ್ಯಾಲ ಬದುಕಿದ್ರೆ ಹ್ಯಾಂಗ ಬದುಕಬೇಕು ಅಂತ ಕೇಳಿದ್ರ ಒಂದು ಬೆಂಕಿ ತರ ಬಾಳಿ ಬದುಕ್ಬೇಕಂದ್ರ ಸಿದ್ದಪ್ಪನ.
ಯಾಕ? ಹಾ ತಿರುಗಿ ತಿರುಗಿ ಹಾ ಹೆಂಗ ಬದುಕ್ಬೇಕ್ರಿಪ್ಪ? ಹೌದೌದೌದೌದು.
ಭೂಮಿಯ ಮ್ಯಾಲ ಬೆಂಕಿ ಅನ್ನೋದು ಹ್ಯಾಂಗ ಬಾಳಿ ಬದುಕೈತಿಪ್ಪ ಅಂತಂದ್ರ ಬೆಂಕಿ ತನ್ನನ್ನ ತಾ ಸುಟ್ಕೊತೈತಿ, ಆದ್ರೆ ಬೆಂಕಿ ಮತ್ತೊಬ್ಬರಿಗೆ ಬೆಳಕು ಕೊಟ್ಟದ.
ಹೆಂಗ ಬದುಕೈತ್ರಿಪ್ಪ? ಹಾ ಕೊಡ್ತದ ಕೊಡ್ತದ.
ಹೌದಲ್ಲ?
ಹೌದೌದು
ಬೆಂಕಿ ತನ್ನನ್ನ ತಾ ಸುಟ್ಕೊಂಡ್ರು ಮತ್ತೊಬ್ಬರಿಗೆ ಬೆಳಕು ಕೊಟ್ಟದ.
ಕೊಡ್ತದ.
ಹಂಗೆ ಇವತ್ತು ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರು ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು.
ಏನಾಗ್ಬೇಕಾಗೈತಿ?
ಬೇಕು, ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು, ಹೇಳುವಂತ ಮಾತು ಯಾವತ್ತು ಸತ್ಯದ ಮಾತಾಗಿರ್ಬೇಕು.
ಹಾ ಹಾ ಹಿಡಿದಿರ್ಬೇಕು. ಯಾರೋ ಕೆಟ್ಟ ದಾರಿ ಹಿಡಿದ್ರ ಅವ್ರು ಬಿಟ್ಟು ಒಳ್ಳೆ ದಾರಿ ಹಿಡಿದಿರ್ಬೇಕು ಅಂತ ಮಾತು ನೀವು ಎರಡು ಕಲಾವಂತರು ಇವತ್ತು ನೀವು ಮಾತಾಡಿರ್ಬೇಕ.
ಹೌದಲ್ಲ?
ಹೌದಾ?
ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಭೂಮಿಯ ಮ್ಯಾಲ ಪರೋಪಕಾರಿಯಾಗಿ ಬದುಕು, ನಾಲ್ಕು ಮಂದಿಗೆ ಬೇಕಾಗಿ ಬಾಳಿ ಬದುಕು, ನಾಲ್ಕು ಮಂದಿಗೆ ಬೇಕಾಗಿ ಬಾಳಿ ಬದುಕು ಅಂತ ಹೇಳಿ ನಾವು ನೀವಲ್ಲ, ನಾವು ನೀವು ಹೇಳ್ತಕ್ಕಂಥ ಮಾತಲ್ಲ.
ಯಾಕ್ರಿಪ್ಪ? ಹಾ ಹೇಳಿ. ಮತ್ತೆ ಯಾರು ಹೇಳ್ಯಾರಿಪ್ಪ?
ಹಿಂದ ಸೃಷ್ಟಿಕರ್ತಾಗಿರ್ತಕ್ಕಂಥ ಬ್ರಹ್ಮದೇವ್ರಿ ಮಾತು ಹೇಳ್ಯಾನ.
ಹೌದಾ?
ಭೂಮಿಯ ಮ್ಯಾಲ ಬದುಕಬೇಕಾರ ನಾಲ್ಕು ಮಂದಿಗೆ ಬೇಕಾಗಿ ಬಾಳಿ ಬದುಕು, ಪರೋಪಕಾರಿಯಾಗಿ ಬದುಕು, ಪರೋಪಕಾರಿಯಾಗಿ ಬದುಕು ಅಂತ ಹೇಳ್ಯಾನವ.
ನಾಲ್ಕು ಮಂದಿಗೆ. ಹೌದೌದೌದೌದು.
ಹೌದಲ್ಲ?
ಹಾ
ಎಲ್ಲಾರಿಗೂ ರೊಕ್ಕ ಗಳಿಸ್ಲಕ್ಕ ಬರ್ತದ, ರೂಪಾಯಿ ಗಳಿಸ್ಲಕ್ಕ ಬರ್ತದ, ಬಂಗಾರ ತಗೊಳಕ್ ಬರ್ತದ, ಹೊಲ ತಗೊಳಕ್ ಬರ್ತದ, ಮನೆ ತಗೊಳಕ್ ಬರ್ತದ.
ಹಾ
ಕರೆ ನಾವು ಸತ್ತ ಬಳಕ ನಮ್ಮನ್ನ ಹೆರ ಹೆಣ ಹೋಗದ ಹೊರ್ಲಕ್ಕ ನಾಲ್ಕು ಮಂದಿ ಅದು ನಮ್ ಹಿಂಬಾಲ ಬೇಕಂತ.
ಕರೇ. ಹಾ ಹಾ ಹೌದೌದೌದೌದು.
ಹೌದಲ್ಲ?
ಹಾ
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಭೂಮಿ ಮೇಲೆ ನಾಲ್ಕು ಮಂದಿಗೆ ಬೇಕಾಗಿ ಬಾಳೆ ಬದುಕುವಂತ ಕೆಲಸ ಜಗತ್ತಿನೊಳಗ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ ಐತಿ ಅಂತಕ್ಕಂಥ ಮಾತು ಹೇಳಿ.
ಹಾ ಹೇಳಿ.
ಹೌದಿಲ್ಲ?
ಹಾ
ಈಗಾಗಲೇ ನಮ್ಮ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ವಿಷಯವನ್ನ ಹಿಡ್ದಾರ.
ಹೇಳ್ದಾರ ಹೇಳ್ದಾರಿಪ್ಪ.
ಅದಕ್ಕೆ ಒಂದು ಮಾತು ಹೇಳ್ತಾರೆ ಸಿದ್ದಪ್ಪಣ್ಣ, ಗಡಿ ನೋಡಿ ಕುಸ್ತಿ ಇಡಿಸಬೇಕು, ತಾಯಿನ ನೋಡಿ ಹೆಣ್ಣು ತೆಗಿಬೇಕು.
ಏನಂತ? ಹೌದಾ?
ಗಡಿ ನೋಡಿ ಕುಸ್ತಿ ಇಡಿಸಬೇಕು, ತಾಯಿನ ನೋಡಿ ಹೆಣ್ಣು ತೆಗಿಬೇಕು, ಆಳ ನೋಡಿ ಕುಣಿ ಹಾಕಬೇಕು, ನಾಯಿನ ನೋಡಿ ಕುಣಿ ತರ್ಬೇಕಂದಾರ ಅವರು.
ಹಾ ಹೌದೌದೌದೌದು.
ಸುಮ್ಮನೆ ಈ ಮಾತು ಯಾರು ಹೇಳಕ್ ಬರುದಿಲ್ಲ.
ಹಂಗೆ ಹೇಳ್ತಾರಿಪ್ಪ.
ಹೌದಲ್ಲ?
ಹಾ
ಗಡಿ ಗಡಿ ಎರಡು ಚಲೋ ಗಡಿ ಇದ್ದಪ್ಪ ಅಂತಂದ್ರೆ ಕುಸ್ತಿ ನಿಕಾಲಾಕತ್ತಿ.
ಹೌದಾ?
ಜರ ಕರ್ತ ಒಬ್ಬ ಒಂದು ನೂರು ಕೆಜಿ ಇದ್ದ, ಒಬ್ಬ ಐವತ್ತು ಕೆಜಿ ಇದ್ದಪ್ಪ ಅಂತಂದ್ರ
ನೂರು ಕೆಜಿ ವ್ಯಾಲ್ ಮಾಡ್ತಾನ, ತೊಡಕಾಲ್ ಬಾರ್ದು ಓಡ ಓಡಲೆ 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 ಅಂತಾನ.
ಏನ್ ಮಾಡ್ತಾನು? ಹೌದಲ್ಲ?
ಹಾ ಹೌದೌದು.
ಅದಕ್ಕ ಇವತ್ತಿನ ದಿವಸ ನಮ್ಮ ಸೌದಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ನಮ್ಮ ಸುತ್ತಮುತ್ತನ ಜಾತ್ರಾ ಕಮಿಟಿಯವರೆಲ್ಲರೂ ಬಹಳ ವಿಚಾರ ಮಾಡ್ಯಾರ.
ಹೌದಾ? ಮಾಡ್ಯಾರ ಮಾಡ್ಯಾರಪ್ಪ.
ಯಾಕಂದ್ರ ನಾವು ಹಾಲು ಮತದೊಳಗ ಹುಟ್ಟಿ ಬಂದೀವಿ ಕರೆ, ಹತ್ತು ವರ್ಷದಿಂದ ಹೆಣ್ಣ ಗಂಡ ಹಾಡ್ಕೋತ ಬೆಳಗಾವಿ ಜಿಲ್ಲಾದೊಳಗ ಗೋಕಾಕತ ನಾಡಿ ನಾಡಿನೊಳಗ ಅಷ್ಟೇ ಬೆಳೆದೀವಿ ನಾವು, ಈ ಕಡೆ ಭಾಗಕ್ಕೆ ಬಂದಿಲ್ಲ.
ಹಾ ಕರೆ. ಹಾ ಹೌದೌದೌದು. ಹಾ ಹಾ ಹೌದು
ಹೌದಲ್ಲ? ಯಾಕಂದ್ರೆ ಕೇಳಿದ್ರೆ ಹರದೇಶ ನಾಗೇಶ ಹಾಡ್ಕೋತ ಆ ಕಡೆ ಹೋದವ್ರು ನಾವು.
ಹೌದು.
ಎತ್ತೆತ್ತಲಾಗಿ ಯಾಕಂದ್ರೆ ಹಾಲು ಮತ್ತು ಧರ್ಮದಲ್ಲಿ ಹುಟ್ಟಿ ಸ್ವಲ್ಪ ಇದ್ರ ಬಗ್ಗೆನೂ ಏನಂತ ತಿಳ್ಕೊಬೇಕಂತ ತಿಳ್ಕೊಂಡು ಎತ್ತೆತ್ತಲಾಗಿ ಒಂದು ವರ್ಷ ಎರಡು ವರ್ಷದ ಈ ಕಡೆ ಮಾರ್ಗ ಹಾಡ್ಲಕ್ಕೆ ಚಾಲೂ ಮಾಡೀವಿ.
ಹೊಟ್ಟಿ. ಹಾ ಹಾ ಹೌದು.
ಏನೋ ತಪ್ಪಾದ್ರೂ ಸಹಿತ ನಿಮ್ಮ ಮನೆ ಮಕ್ಕಳ ತಪ್ಪು ಮಾಡ್ರ ಉಡಿಯಾಗ ಹಾಕೊಂಡು ಹೆಂಗ ಜೋಪಾನ ಮಾಡ್ತೀರಿ, ಹಂಗ ಈ ಸುಲ್ತಾನ್ಪುರ ಮ್ಯಾಳ ಅಂದ್ರೆ ನಿಮ್ಮ ಮನೆ ಮಕ್ಕಳ ತಿಳ್ಕೊಂಡು ಉಡಿಯಾಗ ಹಾಕೊಂಡು ಜೋಪಾನ ಮಾಡ್ರಿ ಅಂತ ಹೇಳಿ ನಿಮ್ಗೆ ಎಲ್ಲರಿಗೂ ಇನ್ನೊಮ್ಮೆ ಕೈ ಮುಗಿದು ಕೇಳ್ಕೊಂಡು.
ಹಾ ಹಂಗ ಹಾ ಹೌದೌದೌದೌದು.
ಹೌದಲ್ಲ?
ಹಾ
ಯಾಕಂದ್ರೆ ಕೇಳಿದ್ರೆ ಅಣ್ಣ ಒಟ್ಟ ನಾವೇನು ದೊಡ್ಡವ್ರೇನು ಬಾಳಲ್ಲ.
ಅಲ್ಲ ಅಲ್ರಿಪ್ಪ.
ಅಣ್ಣ ಮಾತಿನ ಮುತ್ತು, ಮಾ ಮಾತಿನ ಮಾಣಿಕ್ಯ.
ಹಾ ಹಾ
ಯಾಕಂತ ಕೇಳಿದ್ರ ಮಾತು ಹೇಳಕತ್ರ ಎಂಥವ್ರಿದ್ರು ಸಹಿತ, ಎಂಥ ಕಲ್ಲಿನ ಮನುಷ್ಯನವ್ರಿದ್ರು ಸಹಿತ ಕರಗಬೇಕು ಅಂತ ಮಾತು ನಮ್ಮ ಅಣ್ಣ ಹೇಳ್ತಾನವ.
ಹೌದು. ಸಹಿತ ಹೌದೌದೌದು.
ಹೌದಲ್ಲ?
ಹಾ
ಎಲ್ಲಾರಾಗ ನಾವ ಆ ಅಕ್ಕನ ಮಗಳನ್ನ ಕೊಡು, ನಾ ಮದುವೆ ಮಾಡ್ತಾನೆ ಇಂಥ ವಿಷಯ ನಮ್ ಕಣ್ಣು ಹಿಡಿದಿಲ್ಲ ಮತ್ತ ಅಣ್ಣ.
ಹಾ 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 ಹೌದು.
ಹೌದಲ್ಲ? ಅಕ್ಕ ಮಗಳು ಕೊಡು, ನಾ ನಿನ್ನ ಮಗಳನ್ನ ಮಾಡ್ಕೋತೀನಿ.
ಹಾ ಹಾ ಆ ವಿಷಯ ಇಲ್ಲ, ನಡೆಯಂಗಿಲ್ಲ.
ನಾವು ಯೂಟ್ಯೂಬ್ ಬಾಳ್ ಕೇಳ್ತೀವಿ ಮಾರನೇ ಮಂದಿನ.
ಹಾ ಹೌದಾ?
ಹೌದಲ್ಲ? ಅದಕ್ಕೆ ಅಂತ ವಿಷಯ ಇವತ್ತು ಮಾತಾಡೋದು ಬೇಡ.
ಹೌದೌದು.
ಇವತ್ತು ಏನೇ ಇದ್ರು ಗಟ್ಟಿ ಅರಗಿಲ್ಲದ ಬಂಗಾರ ಹೆಂಗಿರ್ತದ ನೋಡು, ಅಂತ ಬಂಗಾರ ಅರಗಿಲ್ಲದ ಬಂಗಾರದಂತ ಮಾತು ಅಷ್ಟೇ ಮಾತಾಡೋದದ.
ಹಾ ಹಂಗ ಹೌದೌದೌದು ಹೌದು.
ಹೌದಲ್ಲ? ಅದಕ್ಕೆ ಇವತ್ತಿನ ದಿವಸ ಪತಿವ್ರತ ಧರ್ಮದ ಬಗ್ಗೆ ನಮಗ ಪಾಲಿಗೆ ಬಿಟ್ಟಾರ.
ಹಾ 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 ಹಿಡ್ಕೊಂಡವರು.
ಅತಿವ್ರತ ಧರ್ಮದ ಬಗ್ಗೆ ನಮ್ಮ ಅಣ್ಣವರ ಪಾಲು ಹಿಡ್ಕೊಂಡಾರು. ಆ ನಮ್ಮ ಗುರುಗಳಾಗಿರ್ತಕ್ಕಂಥ ಶಂಕರಣ್ಣವ್ರು ಬಂದಾರ ಮಾತಾಡ್ಲಕ್ಕ.
ಹಾ ಹಾ
ನೋಡೋಣ ಏನ್ ಮಾತಾಡ್ತಾರ ನಮ್ಮ ಗುರುಗಳು. ಮಾತಾಡಿ ಬೆಟ್ಟದ ವಿಷಯನ ಮುಂದಿನ ಒಂದು ಸಂದಿಗೆ ಇದೇ ಸಂದಿನೊಳಗೆ ಒಂದು ಚಾಲ ಹಾಡಿ ನಮ್ಮ ಗುರುಗಳು ಬಿಟ್ಟಿರ್ತಕ್ಕಂಥ ವಿಷಯವನ್ನ ಅದನ್ನ ಇವತ್ತಿನ ದಿವಸ ಅಣ್ಣಾಗ ಚಾಲೆಂಜ್ ಹಾಕಿ ಉತ್ತರ ಇವತ್ತು ಪ್ರಶ್ನೆಯನ್ನು ಕೇಳಿ ಹೋಗೋಣ ಅಂತಕ್ಕಂಥ ಮಾತು ಹೇಳಿ ಒಂದು ಎರಡು ನೋಡಿ ಸತ್ಯ ಸುಂದರ ಹಾಡಿ ನಮ್ಮ.
ಹಾ ಹಾ ಹಾಡಿ ಹಾ ಹಾಕಿ ಹೇಳಿ ಹೇಳಿ.